ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ವಾಸ್ತವ ಸಂಖ್ಯೆಗಳ ಅಧ್ಯಾಯದ ಮೇಲೆ. ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಪ್ರಶ್ನೆ ಏನಂತ ಬಂದಿದೆ ನೋಡಿರಿ. 21ನೇ ಪ್ರಶ್ನೆ. ಪ್ರಶ್ನೆ ಏನಿದೆ ಅಂತಂದರೆ, ಎರಡು ಸಲಾಕೆಗಳಿದೆ. ಒಂದು 24 ಮೀಟರ್ ಉದ್ದ ಇದೆ, ಒಂದು 24 ಮೀಟರ್ ಉದ್ದದ ಸಲಾಕೆ ಇದೆ, ಇನ್ನೊಂದು 36 ಮೀಟರ್ ಇದೆ. 36 ಮೀಟರ್ ಉದ್ದದ ಎರಡು ಸಲಾಕೆಗಳಿವೆ, ಹೌದಾ? ಈ ಎರಡು ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ನಮಗೆ ಎರಡೂ ಅಳೆಯಕ್ಕೆ ಬರ್ಬೇಕು. ಅಂತಹ ಸಲಾಕೆಯ ಗರಿಷ್ಠ ಉದ್ದ ಅಂದ್ರೆ ಗರಿಷ್ಠ ಅನ್ನೋ ಶಬ್ದ ಬಂದೈತೆ ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಏನು ಓಡ್ತದ? ಲಸ ತೆಗಿಬೇಕು ಅನ್ನೋಂಥ ಓಡ್ತದ. ಆದ್ರೆ ಅದು ತಪ್ಪು. ಇಲ್ಲಿ ಮಸ ಯಾವುದ್ರದ್ದು 24 ಮತ್ತು 36 ಮಸ ತೊಗೊಂಡ್ರೆ ಅದು ಎರಡಕ್ಕೂ ಕಾಮನ್ ಆಗಿ ಅಳಿಲಿಕ್ಕೆ ಉಪಯೋಗ ಆಗ್ತದೆ. ಅಂದ್ರೆ ನಾವು ಏನು ಮಾಡಬೇಕು? 24 ಮತ್ತು 36 ಮಸ ತೆಗಿಬೇಕು. ನಾವು ಅಪವರ್ತನ ಕ್ರಮ ಅನುಸರಿಸ್ತೀನಿ. 24ನ್ನು ಹೆಂಗೆ ಹೊಡಿತೀರಿ? 8 ಮೂರಲೆ 24 ಹೊಡಿತೀರಲ್ಲ, 8 ಮೂರಲೆ 24 ಅಲ್ಲ. 8ನ್ನು ಎರಡರ ಘಾತ ಇಡೋನು, ನೀವು ನನ್ನ ಜೊತೆ ಬರಿಬೇಕಲ್ಲ. 8ನ್ನು ಎರಡರ ಘಾತ 3 ಬರೆಯೋನು, ಆಮೇಲೆ ಮೂರಲೆ 24, 8 ಮೂರಲೆ 24 ಅಂತ ಹೇಳಿದ್ನ, ಮುಂದೆ 3 ಇಡೋನು. 24 ಈಕ್ವಲ್ ಟು ಮ್ಯಾಲಿಂದ ಬೇಡ, ಅದ ಲೈನ್ ಬಿಟ್ಟರೆ ನಡಿತೈತಿ. 24 ಈಕ್ವಲ್ ಟು ಎರಡರ ಘಾತ 3 ಗುಂಡ್ಲೆ 3 ಬರೆಯಕ್ಕೆ ಬರ್ತೈತಿ. ಇನ್ನು 36 ಐತಿ. 36 ಹೆಂಗೆ ಬರಿಬೋದು ನೋಡ್ರಿ. 4 9 36. 4 ಅಂದರೆ ಎರಡರ ಘಾತ ಎಷ್ಟು ಬರೀನು? 2 ಬರೀನು, ಹೌದಾ? 9 ಅಂದರೆ ಮೂರರ ಘಾತ 2, ಮೂರರ ವರ್ಗ 9, 9 4 36 ಆಗ್ತೈತೋ ಇಲ್ಲೋ? ಹಾಂ, ಈಗ ನೋಡಿ, ಈಗ 24, ಈಗ ಹೆಂಗೆ ಬರೀರಿ? ಮಸ ಅ ಯಾವುದ್ರ ಮಸ ಕಂಡುಹಿಡಿಯೋಣ ಅಂದ್ರೆ 24 36, 24, 36 ಇದರ ಮಸ ಎಷ್ಟಾಗ್ತದೆ ಅನ್ನೋದನ್ನು ನೋಡಿದ್ರೆ ಎರಡರ ಘಾತ 3 ಐತಿ, ಕೆಳಗೆ ಎರಡರ ಘಾತ 2 ಐತಿ. ಕಡಿಮೆ ಘಾತ ಇದ್ದದ್ದನ್ನು ತಗೋಬೇಕು. ಅಂದರೆ ಎಷ್ಟು ಬರ್ಕೋಬೇಕು? ಎರಡರ ಘಾತ 2 ಬರಿಬೇಕು, ಒಂದಲ್ಲ, ಎರಡರ ಘಾತ 2, ಎರಡರ ಘಾತ 3, ಎರಡರ ಘಾತ 2. ಇದರೊಳಗೆ ಕಡಿಮೆ ಇದ್ದದ್ದು ಎರಡರ ಘಾತ 2, ಒಂದು ಕಡಿಮೆ ಅಂತೇಳಿ ಎರಡರ ಘಾತ 1 ತಗೊಳ್ಳೋದಲ್ಲ. ಇನ್ನು ಮೂರರ ಘಾತ 1, ಮೂರರ ಘಾತ 2 ಇದೆ. ಇದರಲ್ಲಿ ಕಡಿಮೆ ಘಾತ ಹೊಂದಿರತಕ್ಕಂಥದ್ದು ಯಾವುದು? ಮೂರರ ಘಾತ 1, ಸರಿನಾ? 4 ಆಯಿತು, ಮುಂದೆ 3 ಆಯಿತು. 4 3 ಗುಣಿಸ್ರಿ. 4 ಮತ್ತು 3 ಗುಣಿಸಿದರೆ ಎಷ್ಟು ಬರ್ತದೆ? 12. ಆದ್ದರಿಂದ ಇವೆರಡನ್ನೂ ಅಳೆಯಲಿಕ್ಕೆ ಬಳಸಬಹುದಾದ ಸಲಾಕೆಯ ಗರಿಷ್ಠ ಉದ್ದ ಎಷ್ಟು ಅಂದರೆ, ಆದ್ದರಿಂದ ಸಲಾಕೆಯ ಬೇಕಾದ ಸಲಾಕೆಯ ಶಾರ್ಟ್ ಲಿಸ್ಟ್ ಬರಿತೀವಿ ನೋಡೋಣ. ಸಲಾಕೆಯ ಗರಿಷ್ಠ ಉದ್ದ, ಸಲಾಕೆಯ ಗರಿಷ್ಠ ಉದ್ದ ಈಕ್ವಲ್ ಟು ಎಷ್ಟು ಬರೆಯೋಣ? 12 ಮೀಟರ್. ಮೀಟರ್ದಾಗ ಬರಿಬೇಕು. ಇಲ್ಲಿ ಕೊಟ್ಟಿನ ಅಳತೆಗಳು ಮೀಟರ್ದಾಗ ಅದಾವ. ಇಲ್ಲಿ ನಾವು ಏನು ಮಾಡಬೇಕು? ಮೀಟರ್ದಲ್ಲಿ ಬರಿಬೇಕು ಅನ್ನೋದು ನಿಮ್ಗೆ ಲಕ್ಷ್ಯದಲ್ಲಿ ಇರಲಿ. ಇನ್ನು ಮುಂದೆ ನೋಡ್ರಿ, ಮುಂದಿನ ಪ್ರಶ್ನೆ, 7 ಮತ್ತು 12ರ ಮಸಾಅ ಬರೀರಿ. 7 ಮತ್ತು 12ರ ಮಸಾಅ ಬರೀರಿ. ನೋಡ್ರಿ, 7 ಮತ್ತು 12, 7 12 ಯಾವುದೇ ಸಾಮಾನ್ಯ ಅಪವರ್ತನಗಳಿಲ್ಲ ಇಲ್ಲಿ. 1 ಗುಂಡ್ಲೆ 7 ಬರೀಬೋದಾ? 12 ನೀವು ಹೆಂಗೆ ಹೊಡೀರಿ? 12 2 ಗುಂಡ್ಲೆ 2 ಗುಂಡ್ಲೆ 3 ಅದು ಬರಿತಿರಲ್ಲ. ಇಲ್ಲೇನೂ ಇಲ್ಲ ಅಂದ್ರೆ ಸಾಮಾನ್ಯ ಏನಿರ್ತೈತಿ? 1 ತೊಗೋಬೋದಿಲ್ಲ. ಆದ್ದರಿಂದ 7 ಮತ್ತು 12ರೊಳಗೆ ಏನು ಸಾಮಾನ್ಯ ಐತಿ ನೋಡ್ರಿ, ಇಲ್ಲಿ ಒಂದೈತಿ, ಇಲ್ಲೂ ಕೂಡ ಒಂದೈತಿ. ಆದ್ದರಿಂದ 7 ಮತ್ತು 12ರ, 7 ಮತ್ತು 12ರ, 7 ಮತ್ತು 12ರ ಮಸಾಅ, 7 ಮತ್ತು 12ರ ಮಸ ಎಷ್ಟಾಗಿದೆ? 1 ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. 7 ಮತ್ತು 12ರ ಮಸ 1. ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನು ಬಂದಿದೆ ಅಂತ ಗಮನಿಸ್ರಿ ಎಲ್ಲರೂ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾವನ್ನು ಬರೆಯಿರಿ. ಈಗ ನೋಡ್ರಿ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆ, ಉದಾಹರಣೆ ಈಗ ಬರಿಬೇಡ್ರಿ, ಹಂಗಾಗಿ ಕೇಳಿಸ್ಕೊರಿ. ಈಗ 2 3 ಅದಾವ ಅಂತ ತಿಳ್ಕೊಡ್ರಿ, ಇವು ಅವಿಭಾಜ್ಯ ಸಂಖ್ಯೆಗಳು 2 ಮತ್ತು 3. ಇದರ ನಡುವೆ ಏನರ ಸಾಮಾನ್ಯ ಐತಿ? ಏನೂ ಸಾಮಾನ್ಯ ಇಲ್ಲ. ಅವಿಭಾಜ್ಯ ಸಂಖ್ಯೆ ಅಂದರೆ ಒಂದರಿಂದ ಮಾತ್ರ ಭಾಗ ಹೋಗ್ತೈತಿ, ಇಲ್ಲಾಂದ್ರೆ ಅದೇ ಸಂಖ್ಯೆಯಿಂದ ಭಾಗ ಹೋಗ್ತೈತಿ. ಇನ್ನೊಂದು ಉದಾಹರಣೆ ನೋಡಿ, 5 ಮತ್ತು 7 ಇವು ಅವಿಭಾಜ್ಯ ಸಂಖ್ಯೆಗಳು. ಇಲ್ಲೇನು ಸಾಮಾನ್ಯ ಐತಿ? ಎರಡತ್ರೊಳಗೆ ಏನೂ ಸಾಮಾನ್ಯ ಇಲ್ಲ, ಹೌದಾ ಇಲ್ಲ? ಈಗ 2 3 ತೊಗೊಂಡ್ರೆ ನೀವು ಇದನ್ನ ಹೆಂಗೆ ಬರಿತೀರಿ? ಇಲ್ಲಿ 2ನ್ನು ಹೆಂಗೆ ಬರಿತೀರಿ? 2 ಗುಂಡ್ಲೆ 1 ಬರಿತೀರಿ. 3ನ್ನು ಹೆಂಗೆ ಬರಿತೀರಿ? 3 ಗುಂಡ್ಲೆ 1 ಬರಿತೀರಿ. ಅಂದರೆ ಮೋಸ ಎಷ್ಟಾಯ್ತು? 1. ಇಲ್ಲ 5 7 ತೊಗೊಂಡ್ರೆ 5ನ್ನು ಹೆಂಗೆ ಬರಿತೀವಿ? 5 ಗುಂಡ್ಲೆ 1. ಆಮೇಲೆ ಈ 7ನ್ನು ಹೆಂಗೆ ಬರಿತೀವಿ? 7 ಗುಂಡ್ಲೆ 1. ಅಂದರೆ ಎರಡತ್ರೊಳಗೆ ಏನು ಸಾಮಾನ್ಯ ಆಯ್ತು? 1. ಅಂದ್ರೆ ನಿಮಗೆ ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನ ಕೊಟ್ಟಿದ್ರಂದ್ರೆ ಅವುಗಳ ಮಸ ಎಷ್ಟಾಗಿರ್ತದ? 1 ಆಗಿರ್ತದಂತ ನೆನ್ಪಿಡ್ರಿ. ಇಷ್ಟೇ, ಇದ್ರೊಳಗೆ ಮತ್ತೇನಿಲ್ಲ. ಸರಿನಾ? ಸರಿ, ಉತ್ತರವನ್ನು ಬರೆಯೋಣ. ನೋಡ್ರಿ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಬರೀರಿ, ಈ ರೀತಿನ ಬರೀರಿ, ಎಲ್ಲರೂ ಹೇಳಿಕೆ ರೂಪದಾಗ ಬರೀರಿ, ಇದು ನೆನಪಿಟ್ಕೋಬೇಕು ಹೇಳಿಕೆ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಈಕ್ವಲ್ ಟು ಎಷ್ಟು ಬರೆಯೋಣ? 1. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ 1 ಅನ್ನೋದನ್ನು ನಾವು ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಪ್ರಶ್ನೆಯನ್ನು ಸರಿಯಾಗಿ ಗಮನಿಸ್ರಿ, ಏನಿದೆ ಅಂತ ನೋಡ್ರಿ. 510 92 ಈ ಎರಡೂ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಬೇಕು. ಮತ್ತು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸರಿ ಇರ್ತದೆ ಅನ್ನೋದನ್ನು ನಾವಿಲ್ಲಿ ತಾಳೆ ನೋಡಬೇಕಾಗೈತೆ. ಸರಿನಾ? ಮೊದಲನೇ ಕೆಲಸ ಏನು ಮಾಡೋಣ ಅಂತಂದ್ರೆ ಅಪವರ್ತನ ವಿಧಾನದಿಂದ ಇವೆರಡರ ಮಸ ಮತ್ತು ಲಸಾನಗಳನ್ನ ಕಂಡುಹಿಡ್ಕೊಳ್ಳೋಣ. 510ರ ಅಪವರ್ತನಗಳನ್ನ ಬರ್ಕೊಳ್ಳೋಣ ಮೊದಲಿಗೆ. 510 ಮೊದಲನೇ ಸಂಖ್ಯೆ ಐತಿ. 510 ಇದನ್ನು ನೋಡ್ಕೊಡ್ರಿ.
ಎರಡರಿಂದ ಹಚ್ಕೊಳ್ಳೋಣ ಮೊದಲು. ನೀವು ಮಾಡಬೇಕಲ್ಲ, ನೋಡ್ಕೋತ ಕೊಡೋದಲ್ಲ. ನೀವು 510 ಬರಿಬೇಕು, ಆ ಲೆಕ್ಕಾಚಾರ ಮಾಡಬೇಕು. ಪ್ರತಿಯೊಂದೂ ಅತಿ ಸಣ್ಣ ವಿಷಯ ಇದ್ರೂ ಕೂಡ ನೀವು ಇನ್ವಾಲ್ವ್ ಆಗ್ಬೇಕು. ಸ್ವತಃ ಇನ್ವಾಲ್ವ್ ಆದ್ರಂದ್ರೆ ಸ್ವತಃ ನೀವು ಅದ್ರೊಳಗೆ ತೊಡಗಿಸ್ಕೊಂಡ್ರೆ ನಿಮ್ಗೆ ವಿಷಯ ಬರ್ತದೆ, ಇಲ್ಲಾಂದ್ರೆ ಬರೋದಿಲ್ಲ. ಅದು ದೂರ ದೂರ ಉಳಿತೈತೆ ನಿಮ್ಮಿಂದ. 2 2 4 5 ಐತಿಲ್ಲ, 2 2 4, ಶೇಷ ಎಷ್ಟು ಉಳಿತ್ರಪ್ಪ? 1 ಉಳಿತು. ಅಂದ್ರೆ 11 ಆಯ್ತಲ್ಲಿ. 2 5 10 ಮತ್ತು 1 ಉಳಿತು. 11 ಇತ್ತು, 2 5 10 ಹಚ್ಚಿದರೆ 1 ಉಳಿತು. ಮುಂದೆ ಎಷ್ಟಾಯ್ತು? 2 5 10. ಈಗ ಎರಡಲೇ ಭಾಗ ಹೋಗಂಗಿಲ್ಲ, ಯಾಕಂದ್ರೆ ಬಿಡಿ ಸ್ಥಾನದಾಗ ಏನೈತಿ, ಬೆಸ ಸಂಖ್ಯೆ ಐತಿ. ಹೀಗಾಗಿ ಅದು ಭಾಗ ಹೋಗಂಗಿಲ್ಲ ಅನ್ನೋದು ನಮಗೆ ಕನ್ಫರ್ಮ್ ಆಯ್ತು. ಇನ್ನು ಹಂಗಂದ್ರೆ ಏಟ್ರಲ್ಲಿ ಹಚ್ಕೋಬೇಕು? ಮೂರಲೇ ಹೋಗ್ತೈತೆ ನೋಡ್ರಿ. 3 8 24, 3 5 15. ಐದಲೇ ಯಾಕೆ ಹಚ್ಕೊಂಡೆ? 3 8 24 ಅಂದಮೇಲೆ ಅಲ್ಲಿ 1 ಉಳಿದಿತ್ತು, 15 ಆಗಿತ್ತು. 3 5 15. ಇನ್ನು ನೋಡ್ರಿ ಮತ್ತೆ ಮೂರಲೇ ಹೋಗತಿ, ಹೋಗಂಗಿಲ್ಲ. ಅಂದ್ರೆ ಈಗ ಎಷ್ಟು ತಗೋಬೇಕು? ಐದಲ್ಲಿ. 5 1 5, ಉಳಿತು ಎಷ್ಟಲ್ಲಿ? 3 ಉಳಿತು, 35 ಆಯ್ತು. 5 7 35. 17 ಅವಿಭಾಜ್ಯ ಸಂಖ್ಯೆ, 17 1 17 ಹಂಗೆ ಇಡ್ರಿ. ನೆಕ್ಸ್ಟ್ ಯಾವ್ದು ತೊಗೊಳ್ಳೋನು? 92 ತೊಗೊಳ್ಳೋಣ. ಇಲ್ಲೇ ಇದ್ರ ಕೆಳಗೆ ಬರ್ಕೋತೀನಿ ನೋಡೋಣ. 92 ಬರ್ಕೋತೀನಿ. 92 ಅಪವರ್ತನಗಳನ್ನ ತಗೊಳ್ಳೋಣ. ಎರಡರಲ್ಲಿ ಹಚ್ಕೊಳ್ಳೋಣ ನೋಡ್ರಿ. ಎರಡು ಎಷ್ಟಲೇ ಹಚ್ತೀರಿ? 2 4 8, ಉಳಿತೆಷ್ಟು? 1 ಉಳಿತು, 12 ಆಯಿತು. ಎರಡು ಎಷ್ಟಲೇ ಹಚ್ತೀರಿ? 2 6 12. ಇನ್ನು ಎರಡಲೇ ತೊಗೋಬೇಕು ಮತ್ತೆ, ತಿಳಿಯಾಗತ್ತಿಲ್ಲ? 2 2 4, 2 3 1, ಸಾರಿ 2 3 6. 23 ಅವಿಭಾಜ್ಯ ಸಂಖ್ಯೆ ಐತಿ, ಇದು ಭಾಗ ಹೋಗಂಗಿಲ್ಲ ಇದ್ರಲ್ಲೇನು. ಅದಕ್ಕೆ ಏನು ಮಾಡೋದಾ? 23 1 23. ಈಗ ಬರೀರಿ ಈ ಕಡೆ 510 ಹೆಂಗೆ ಬರಿಬೋದು ನೋಡ್ರಿ. 510 ಈಕ್ವಲ್ ಟು 2 ಒಂದು ಸಲ, 3 ಒಂದು ಸಲ, 5 ಒಂದು ಸಲ. 2 3 5 ಗುಂಡ್ಲೆ ಏನು ಬರೆಯೋಣ? 17 ಬರೆಯೋಣ. ಎಲ್ಲವೂ ಒಂದೇ. 2ರ ಘಾತ 1, 3ರ ಘಾತ 1, 5ರ ಘಾತ 1, 17ರ ಘಾತ 1. ಇನ್ನು 92ನ್ನು ಅಪವರ್ತಿಸಿ ಬರ್ಕೊಂಡ್ರೆ 2 2 ಬಾರಿ ಬಂದಿದೆ. ಹೀಗಾಗಿ 2ರ ಘಾತ 2 ಇಡ್ರಿ. 23 ಒಂದೇ ಸಲ ಬಂದೈತಿ, ಅದಕ್ಕೆ ಏನು ಮಾಡ್ರಿ? 23 ಅಂತ ಬರೀ. 23ರ ಘಾತ ಎಷ್ಟು? 1 ಅಂತ ಬರಿಬೇಕು. ಇದು ತಲೆಗೆ ಹೋತಾ ಎಲ್ಲರಿಗೂ? ಈಗ ನೋಡ್ರಿ, ನಾನೇನು ಮಾಡ್ಬೇಕಾಗೈತಿ? ಈಗ ಮಸ ಬರಿತೀನಿ. ಮ ಸಾ ಅ, ಮ ಸಾ ಅ equal to H equal to 2ರ ಘಾತ 1, ಇಲ್ಲಿ 2ರ ಘಾತ 2 ಐತಿ. ಇದರ ಕನಿಷ್ಠ ಘಾತ ಎಷ್ಟು? 1. 2 3 ಇಲ್ಲಿಲ್ಲ, 5 ಇಲ್ಲಿಲ್ಲ, 17 ಇಲ್ಲ, ಮುಗಿತಿಲ್ಲಿ. 2ರ ಘಾತ 1 ಅಂದ್ರೆ ಇದೆಷ್ಟು ಬಂತು? 2 ಮಸ ಬಂತು. ಇನ್ನು ಲಸ ಬರಿತೀನಿ. ಲ ಸ ಅ ನೀವು ಬರಿತಾ ಇದ್ದೀರಲ್ಲ, ಲ ಸ ಎಲ್ ಅಂತ ಸೂಚಿಸೋಣ.
ಲಸ ಎಲ್ ಈಕ್ವಲ್ ಟು ಎರಡರ ಘಾತ 1 ಐತಿ, ಇಲ್ಲಿ ಎರಡರ ಘಾತ 2 ಐತಿ. ಎರಡರ ಘಾತ 2 ತೊಗೋಬೇಕು, ಗರಿಷ್ಠ ಘಾತದ ತೊಗೋಬೇಕು. ಯಾವುದೂ ಅಪವರ್ತನಗಳನ್ನ ಬಿಡಂಗಿಲ್ಲ. ಸಾಮಾನ್ಯ ಇದ್ರೆ ಗರಿಷ್ಠ ತೊಗೋಬೇಕು, ಸಾಮಾನ್ಯ ಇಲ್ಲ ಅಂದರೆ ಎಲ್ಲನೂ ಬರ್ಕೋಬೇಕು. ಮೂರರ ಘಾತ 1 ಸಾಮಾನ್ಯ ಇಲ್ಲ, ಅದನ್ನ ಬರಿಬೇಕು. ಆಮೇಲೆ ಐದರ ಘಾತ 1 ಅದು ಸಾಮಾನ್ಯ ಇಲ್ಲ, ಅದನ್ನೂ ಬರಿಬೇಕು. 17ರ ಘಾತ ಅದನ್ನೂ ಬರಿಬೇಕು 1. ಈ ಕಡೆ ಎಷ್ಟೈತೆ ನೋಡ್ರಿ, ನಾ 23ರ ಘಾತ 1 ಐತಿ, ಅದನ್ನೂ ಬರಿಬೇಕು. 23ರ ಘಾತ 1. ಈಗ ಎರಡರ ವರ್ಗ ಅಂದ್ರೆ 4, ಮೂರರ ಘಾತ 1 ಅಂದ್ರೆ 3, ಐದರ ಘಾತ 1 ಅಂದರೆ 5, 17, ಆಮೇಲೆ ಎಷ್ಟಿದು 23. ಸರಿನಾ? ಈಗ 4 ಮೂರಲೆ 12, 4 ಮೂರಲೆ ಎಷ್ಟು 12, 12 ಐದಲೇ 60, 4 ಮೂರಲೆ 12, 12 ಐದಲೇ 60, 60 ಗುಂಡ್ಲೆ ಎಷ್ಟು 17, ಗುಂಡ್ಲೆ ಎಷ್ಟು 23. ನೋಡ್ರಿ, 6 ಏಳೇ 42, 4 ಇಲ್ಲ, 6 ಒಂದ್ಲೆ 6 4 ಎಷ್ಟು 10, 102 ಗುಂಡ್ಲೆ 23, 102 ಮತ್ತು 23 ಗುಣಿಸ್ರಿ, ನಿಮ್ಗೆ ಲಸ ಸಿಕ್ತು. 103 ಮತ್ತು 22 ಗುಣಿಸಿ ಹೇಳ್ಬೇಕು. 103, 102, 23 ಕರೆಕ್ಟ್. ಎಲ್ಲರೂ ಗುಣಾಕಾರ ಮಾಡಿ, ಪ್ರತಿಯೊಬ್ಬರು ಗುಣಿಸಿ ನೋಡ್ರಿ. ಯಾರೋ ಗುಣಿಸಿ ಹೇಳ್ತಾರ, ಬರೀತಾರ, ಅದು ಅಲ್ಲಿ ಮುಗಿತೈತಿ ಅಂದ್ಕೋಬೇಡ್ರಿ. ನೀವು ಸ್ವತಃ ಮಾಡಿದಾಗ ನಿಮ್ಗೆ ವಿಷಯ ತಲೆ ಹೋಗ್ತದೆ. 2306 ಇದು ಲಸ ಬಂತು, ಹೌದಾ? ನೋಡ್ರಿ, ನಾನು ಸ್ವಲ್ಪ ಇಲ್ಲೇ ಇದನ್ನ ಅಳಸ್ಕೋತೇನೆ ನೋಡ್ರಿ. ಇದನ್ನ ಬರ್ದಿರಲ್ಲ ಎಲ್ಲರೂ, ಇದನ್ನೆಲ್ಲರೂ ಬರ್ದಿರಲ್ಲ, ಹಾಂ, ಲಕ್ಷ ಕೊಡ್ರಿ. ಈಗ ನಮಗೆ ಏನು ಮಾಡ್ಬೇಕಾಗೈತೆ ಅಂದ್ರೆ ತಾಳೆ ನೋಡ್ಬೇಕಾಗೈತಲ್ಲ. ಮಸ ಕಂಡು ಹಿಡ್ಕೊಂಡ್ವಿ, ಲಸ ಕಂಡು ಹಿಡ್ಕೊಂಡ್ವಿ. ಸರಿ, ಇಲ್ಲಿ ಸ್ಪೇಸ್ ಇಲ್ಲ, ಇಲ್ಲೇ ಮಾಡೋಣ ನೋಡಿ. ಈಗ ಎರಡು ಸಂಖ್ಯೆಗಳೇನದಾವಲ್ಲ, ಆ ಸಂಖ್ಯೆಗಳು ಎ ಮತ್ತು ಬಿ ಅಂತ ತಗೊಳ್ಳೋಣ. ಈಗ ಎ ಅಂದ್ರೆ 510 ಆಗಿರಲಿ, ಇಲ್ಲಿ ನೋಡಿ ಎ ಈಕ್ವಲ್ ಟು ಎಷ್ಟಾಗಿರಲಿ, 510 ಆಗಿರಲಿ. ಆಮೇಲೆ ಬಿ ಈಕ್ವಲ್ ಟು ಎಷ್ಟು, ಎರಡನೇ ಸಂಖ್ಯೆ 92 ಆಗಿರಲಿ, 92 ಆಗಿರಲಿ. ಎ ಇಂಟು ಬಿ ಮಾಡ್ರಿ, 510ಕ್ಕೆ 92 ಗುಣಿಸ್ರಿ. 510 ಗುಣಲೆ 92 ಎಷ್ಟು ಬರ್ತೈತಿಲ್ಲ ಅದನ್ನ ಹೇಳ್ರಿ, ಇಲ್ಲಿ ಬರಿತೀನಿ. 510 ಮತ್ತು 92 ಸರಿಯಾಗಿ ಗುಣಿಸ್ಬೇಕು. ಯಾವುದಮ್ಮ? 102 ಬರೋದಿಲ್ಲ. ಈ 102 ಮತ್ತು 23, ಹಾಂ,
60 ಇಂಟು 17.
60 ಇಂಟು
ಕೆಳಗಿಂದ.
ಇವೆರಡು ತಪ್ಪಿದವನ. 6 ಏಳೆ 42, 4 ಇಲ್ಲ, ಹಾಂ, 1020 ಬರ್ತೈತಿಲ್ಲ ಅದು. ಸರಿ, ಒಂದು ಪೂಜೆ ಮುಂದೆ ಬರ್ತೈತಿ, ಕರೆಕ್ಟ್ ಐತಿಲ್ಲ? ಇನ್ನೊಂದು ಪೂಜೆ ಕೊಡ್ರಿ, ಸರಿ ಆತಿಲ್ಲ? ಸರಿ ಆತಲ್ಲ. ಸರಿ, ನಾನು ಆ ಜೀರೋ ಬಿಟ್ಟು ಗುಣಿಸ್ಕೊಂಡೆ, ಜೀರೋ ಹಿಡಿದು ಮರೆತೆ. ಈಗ ಇಟ್ಟಿವಲ್ಲ, ನೀವು ಸರಿ ಮಾಡ್ಕೊರಪ್ಪ ಎಲ್ಲರೂ. 1020, ಅದು 23,460, 23,460. ಈಗ 510 ಮತ್ತು 92 ಗುಣಿಸ್ರಿ, ಕರೆಕ್ಟ್ ಹೇಳ್ಬೇಕು. 510 92 ಗುಣಿಸಿ, ತಪ್ಪು ತಪ್ಪು ಹೇಳಬಾರ್ದು.
40 920. ಹಾಂ, ಇದಕ್ಕೆ ಸಮೀಕರಣ 1 ಅಂತೀನಿ ನಾ. ಸಮೀಕರಣ 1 ಅಂತೀನಿ. ಈಗ ಎಚ್ ಇಂಟು ಎಲ್ ಮಾಡ್ತೀನಿ ನಾ. ಎಚ್ ಇಂಟು ಎಲ್ ಮಾಡ್ತೀನಿ. ಎಚ್ ಅಂದರೆ 2 ಐತಿ. ಇಲ್ಲಿ ನೋಡ್ರಿ ಮಾಸ, ಎಚ್ ಅಂದರೆ ಎಷ್ಟೈತಿ? 2 ಅದ. 2 ಬರ್ಕೋತೀನಿ. ಇಂಟು ಎಲ್ ಅಂದರೆ ಎಷ್ಟೈತಿ ನೋಡ್ರಿ? 23,460 ಐತಿ. 23,460 ಗುಣಸೋಣ ಇದನ್ನು. ಎಚ್ ಇಂಟು ಎಲ್ ಎಷ್ಟು ಬರ್ತೈತಿ ನೋಡ್ರಿ. 2 ಪೂಜಿ ಪೂಜಿ,
46,920.
2 ಆರ್ಲೆ 12, ಒಂದು ಕೈಲ, 2 ನಾಲ್ಕಲೆ 8 1 9, 2 ಮೂರ್ಲೆ 6, 2 ಎರಡ್ಲೆ 4, 46,920 ಬಂತು. ಸೇಮ್ ಬಂತ ಇಲ್ಲ? ಹಾಂ, 1 ಮತ್ತು 2ನೇ ಸಮೀಕರಣದಿಂದ, 1 ಮತ್ತು 2ರಿಂದ ನಾವು ಏನು ತಿಳ್ಕೊತೀವಂದ್ರೆ ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಬಲಗಡೆ ಸೇಮ್ ಐತಿಲ್ಲ, ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅನ್ನೋದು ಗೊತ್ತಾಗ್ತದೆ. A into B equal to ಏನು? H into L. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಗಿತಾ? ಸರಿ. ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಬಹುತೇಕ ಪ್ರಶ್ನೆಯೊಳಗೆ ಸಾಮಾನ್ಯವಾಗಿ ಒಂದು ಅಂಕದ ಮಾರ್ಸ ಕವರ್ ಆಗೋದು ನಿಮ್ಗೆ. ತಪ್ಪಿ ಎಲ್ಲರೇ ನಿಮಗೆ ಈ ಒಂದು ಪ್ಯಾಟರ್ನ್ ಮೇಲೆ ಕೇಳಿದರೆ 2 ಮಾರ್ಕ್ಸಿಗೆ ಪ್ರಶ್ನೆ ಬರ್ಬೋದು. ಇನ್ನು ಮುಂದೆ ಏನು ಹೇಳ್ತೀನಲ್ಲ, 2 ಪ್ರಕಾರದ ಸಮಸ್ಯೆಗಳು ಬರ್ತಾವೆ. ಅಭಾಗಲಬ್ಧ ಅಂತ ಸಾಧಿಸೋದು. ಇಲ್ಲಿ ನೋಡ್ರಿ, 2 ಪ್ಲಸ್ ವರ್ಗಮೂಲ 3 ಐತಲ್ಲ, ಅಭಾಗಲಬ್ಧ ಅಂತ ಸಾಧಿಸೋದು. ಇಂತಹ ಸಮಸ್ಯೆಗಳು ಪರೀಕ್ಷಾ ದೃಷ್ಟಿಕೋನದಿಂದ ಬಹಳ ಮುಖ್ಯ. 2 ಅಂಕದ ಒಂದು ಪ್ರಶ್ನೆ ನಿಮಗೆ ಡೆಫಿನೆಟ್ಲಿ ಕೇಳಿರ್ತಾರೆ, ನಿಮ್ಮ ಗಮನದಾಗಿರಲಿ. ಹಾಂ ನೋಡ್ರಿ, ಈ ಕೆಳಗಿನ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲೊಂದು ಭಾಗಲಬ್ಧ ಪಾರ್ಟ್ ಐತಿ, 2 ಭಾಗಲಬ್ಧ ಸಂಖ್ಯೆ, √3 ಅಭಾಗಲಬ್ಧ ಸಂಖ್ಯೆ. ಈಗ ನಿಮ್ಗೆ ಯಾವ ಪಿ ಅಪಾನ್ ಕ್ಯೂ ರೂಪದಾಗ ವ್ಯಕ್ತಪಡ್ಸಕ್ಕೆ ಬರ್ತೈತಿ ಅಥವಾ ಎ ಅಪಾನ್ ಬಿ ರೂಪದಾಗ ವ್ಯಕ್ತಪಡ್ಸಕ್ಕೆ ಬರ್ತೈತಿ, ಅಂಥ ಸಂಖ್ಯೆಗಳಿಗೆ ಏನಂತ ಕರೀತಾರ? ಭಾಗಲಬ್ಧ ಸಂಖ್ಯೆಗಳಂತ ಕರೀತಾರ. ಯಾವ ಈ ರೂಪದಾಗ ವ್ಯಕ್ತಪಡ್ಸಕ್ಕೆ ಬರಂಗಿಲ್ಲಲ್ಲ. ಉದಾಹರಣೆ ವರ್ಗಮೂಲ 2 ಇರ್ಬೋದು, ವರ್ಗಮೂಲ 3 ಇರ್ಬೋದು, ವರ್ಗಮೂಲ 5, ವರ್ಗಮೂಲ 7, ಇವೆಲ್ಲವೂ ಏನಾಗ್ತವೆ ಹೇಳ್ರಿ? ಅಭಾಗಲಬ್ಧ ಪರಿಮಾಣಗಳು, ಅಭಾಗಲಬ್ಧ ಸಂಖ್ಯೆಗಳು. ಇದನ್ನು ಸಾಧಿಸೋದ ಪ್ರೂಫ್ ಮತ್ತು ಆಮೇಲೆ ನೋಡೋಣ. ಇಂಥವೆಲ್ಲ ಇವು ಅಭಾಗಲಬ್ಧ ಸಂಖ್ಯೆಗಳಂತ ತಿಳ್ಕೊಂಡು ಇಷ್ಟು ಗೊತ್ತಿರಲಿ ನಿಮ್ಗೆ. ಈ ಪ್ರಕಾರದ ಪ್ರಶ್ನೆ ಪರೀಕ್ಷಾ ದೃಷ್ಟಿಕೋನದಿಂದ ಭಾಳ ಇಂಪಾರ್ಟೆಂಟ್. ಸರಿಯಾಗಿ ಗಟ್ಟಿಯಾಗಿ ಪ್ರಾಕ್ಟೀಸ್ ಮಾಡ್ಬೇಕು ನಿಮಗೆ, ಸರಿನಾ? ನೋಡಿರಿ, ನೀವು 2 ಪ್ಲಸ್ ವರ್ಗಮೂಲ 3 ಅಭಾಗಲಬ್ಧ ಅಂತ ಸಾಧಿಸೋದು. ಅದಕ್ಕೆ ಏನು ಮಾಡೋಣ ಅಂದ್ರೆ ಮೊದಲ 2 ಪ್ಲಸ್ ವರ್ಗಮೂಲ 3 ಒಂದು ಬರಿಬೇಕು ನೀವು ನನ್ನ ಜೊತೆ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ.
ಒಂದು ಭಾಗಲಬ್ಧ ಸಂಖ್ಯೆ. ಇದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಳ್ಳೋಣ ಈಗ ಮೊದಲು. ಅಭಾಗಲಬ್ಧ ಸಾಧಿಸೋದೈತಿ, ಆದ್ರೆ ಇದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಸಂಖ್ಯೆ ಎಂದು ಭಾವಿಸಿ ಹಿಂಗೆ ಬರೆದ್ಬಿಡ್ರಿ. ಇದನ್ನು ಒಂದು ಭಾಗಲಬ್ಧ ಸಂಖ್ಯೆ ಐತಿ ಅಂತ ಭಾವಿಸ್ಕೊಳ್ಳೋಣ. ಇದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊಂಡ್ರಿ ಅಂದ್ರೆ ಈ 2 + √3 ಐತ್ಲ, ಇದನ್ನು ಯಾವ ರೂಪದಾಗ ಬರ್ಯಾಕೆ ಬರ್ಬೇಕು ನಮಗೆ? ಎ ಅಪಾನ್ ಬಿ ರೂಪದಾಗ ಬರ್ಯಾಕೆ ಬರ್ಬೇಕು. A upon B. ಇಲ್ಲಿ ಬಿದ ಬೆಲೆ 0 ಇರಬಾರ್ದು, ಹೌದಾ? ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ. ಎ ಮತ್ತು ಬಿ ಸಹ ಅವಿಭಾಜ್ಯ ಅಂತ ಇಷ್ಟ ಬರ್ತದೆ. ಸಹ ಅವಿಭಾಜ್ಯ ಅಂದ್ರೆ ಅವು ಬೇರೆ ಅದರಲ್ಲೇನು ಭಾಗ ಹೋಗಂಗಿಲ್ಲ. ಒಂದು ಮತ್ತು ಅವು ತಮ್ಮಿಂದ ತಾವಷ್ಟ ಭಾಗ ಹೋಗ್ತಾವೆ. ಈ ಕಂಡೀಷನ್ ಬರಿಬೇಕು ಕಂಪಲ್ಸರಿ. ಇದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಪರಿಗಣಿಸ್ಕೊಂಡಿದ್ದೀವಿ, ಅದಕ್ಕೆ 2 + √3 ಕೊಟ್ಟು ಏನಾಯ್ತು? ಎ ಅಪಾನ್ ಬಿ ಆತು. ಈಗ √3 ಇಲ್ಲೇ ಇಟ್ಕೋರಿ, ಎ ಅಪಾನ್ ಬಿ ಬಲಗಡೆ ಐತೆ ಬರೀರಿ. ಇದನ್ನ ಎರಡು ಎರಡಕ್ಕೈತ್ಲ, ಎಡಗಡೆ ಎರಡಕ್ಕೆ ಎರಡು ಐತ್ಲ, ಈ ಎರಡು ಆ ಕಡೆ ಬಲಕ್ಕೆ ಕಳಿಸ್ರಿ. ಅವಾಗ ಏನಾಕತಿ? ಮೈನಸ್ ಎರಡು ಆಕತಿ, ಮೈನಸ್ ಎರಡು ಪ್ಲಸ್ ಆ ತಗೊಳ್ಳೋಣ. √3 equal to √3 equal to ಎಷ್ಟು ಬರೀತೀರಿ? A minus 2b divided by ಎಷ್ಟು ಬಂತು? ಬಿ ಬಂತ ಅಲ್ಲ, ಲಸ ಬಿ ಆಗ್ತದೆ. ಇದು ಇಲ್ಲಿ ಗುಣಿಸೋದು ಇಷ್ಟ, 2b, a minus 2b divided by b, ಸರಿನಾ? ಈಗ ನೋಡ್ರಿ, ಎಡಭಾಗದಾಗ ನೋಡ್ರಿ, ಇಲ್ಲಿ ಏನೈತಿ? √3. ಇದು ಅಭಾಗಲಬ್ಧ ಭಾಗಲಬ್ಧ? ಇದು ಅಭಾಗಲಬ್ಧ ಸಂಖ್ಯೆ ಬರಿಬೇಕು ಹಿಂಗೆ. ಅಭಾಗಲಬ್ಧ ಸಂಖ್ಯೆ. ಎಡಭಾಗದಾಗ ಏನೈತೆ ಅಂದರೆ ಅಭಾಗಲಬ್ಧ ಸಂಖ್ಯೆ. ನಡುವು ಈಕ್ವಲ್ ಟು ಬಂದೈತಿ, ಈಕ್ವಲ್ ಟು ಎರಡು. A minus 2b upon b. ನೀವು ಯಾವುದೇ ಪೂರ್ಣಾಂಕ ಎ ಮತ್ತು ಬಿ ಹಾಕ್ರಿ, ಎದಾಗ 2b ಕಳೆದ್ರಿ, ಡಿವೈಡ್ ಬೈ ಬಿ ಮಾಡಿದ್ರೆ ಅದು ಮತ್ತೆ ಏನು ಮಾಡೋದ? ಪಿ ಅಪಾನ್ ಕ್ಯೂ ಒಂದು ಭಾಗಲಬ್ಧ ರೂಪದಾಗ ಬರ್ತೈತಿ ಬಲಗಡೆ. ಅಂದ್ರೆ ಬಲಗಡೆದೇನದು? ಭಾಗಲಬ್ಧ ಸಂಖ್ಯೆ. ಇದು ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ. ಇಲ್ಲೊಂದು ಸ್ವಲ್ಪ ಈ ಲಾಜಿಕ್ ನೋಡ್ರಿ. ಎಡಭಾಗದಾಗ ಅಭಾಗಲಬ್ಧ ಸಂಖ್ಯೆ ಐತಿ, ಬಲಭಾಗದಾಗ ಏನು ಬಂತು? ಭಾಗಲಬ್ಧ ಸಂಖ್ಯೆ ಅಂತ ಬಂತು. ನಡುವೆ ಏನೈತಿ? ಈಕ್ವಲ್ ಟು ಐತಿ. ಇದೇನ್ರ ಸಾಧ್ಯ ಐತೆನಾ? ಅಭಾಗಲಬ್ಧ ಈಕ್ವಲ್ ಟು ಭಾಗಲಬ್ಧ ಆಗಾಕೆಂದು ನಮಗೆ ಸಾಧ್ಯ ಇಲ್ಲ. ಅಭಾಗಲಬ್ಧ ಪರಿಮಾಣ ಒಂದು ಭಾಗಲಬ್ಧ ಪರಿಮಾಣಕ್ಕೆ ಸಮನಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಊಹೆ ಏನೈತ್ಲ ಆರಂಭಕ್ಕೆ, ಇದು 2 + √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ದಿಲ್ಲ, ಅದು ತಪ್ಪೈತಿ ಅಂತ ನಾವು ತಿಳ್ಕೊಬೇಕಾಗ್ತದೆ. ಅದನ್ನು ಈಗ ನಾನು ತೀರ್ಮಾನ ಬರಿತೀನಿ, ನೀವು ಬರಿಬೇಕು. ಆದರೆ ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ ಅಂತ ಬರೀ.
ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದಮೇಲೆ ಆದ್ದರಿಂದ ನಮ್ಮ ಊಹೆ ಏನಿತ್ತು? ಊಹೆ 2 ಪ್ಲಸ್ √3 ಏನಂತ ಪರಿಗಣಿಸಿತು? ಭಾಗಲಬ್ಧ. ನಮ್ಮ ಊಹೆ ಇಷ್ಟ ಹೇಳ್ಬಿಡ್ರಪ್ಪ, ಇದೆಲ್ಲ ಉದ್ದು ಬರೀದು ಬೇಡ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ, ಇಷ್ಟ ಸಾಕು, ಶಾರ್ಟ್ ಆಗ್ತೈತೆ. ಮತ್ತು ನಮ್ಮ ಊಹೆ ತಪ್ಪಾಗಿದೆ, ನಮ್ಮ ಊಹೆ ತಪ್ಪಾಗಿದೆ ಅಂತ ಮನಸ್ಸಿನ ನೆನಪು ಮಾಡ್ಕೊರಿ. ಏನು ನಮ್ಮ ಊಹೆ? 2 ಪ್ಲಸ್ √3 ಭಾಗಲಬ್ಧ ಅಂತ ಪರಿಗಣಿಸಿದ್ರಲ್ಲ, ಅದು ನಿಮ್ಮ ಊಹೆ. ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ 2 ಪ್ಲಸ್ ವರ್ಗಮೂಲ 3, 2 ಪ್ಲಸ್ ವರ್ಗಮೂಲ 3 ಭಾಗಲಬ್ಧ ಸಂಖ್ಯೆ ಅಲ್ಲ. ನಮ್ಮ ಊಹೆ ಏನಿತ್ತಲ್ಲ ಅದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಈಗ ಭಾಗಲಬ್ಧ ಸಂಖ್ಯೆ ಅಲ್ಲ, 2 ಪ್ಲಸ್ √3 ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಬೇಕು? ಆದ್ದರಿಂದ 2 ಪ್ಲಸ್ ವರ್ಗಮೂಲ 3 ಎಂತಹ ಸಂಖ್ಯೆ ಆಗಬೇಕು? ಅಭಾಗಲಬ್ಧ ಸಂಖ್ಯೆ. ಇಷ್ಟು ಸ್ಟೆಪ್ಗಳನ್ನು ತಪ್ಪಲಾರ್ದ ಕರೆಕ್ಟ್ ಬರ್ಯಾಕೆ ಬರಬೇಕು. ನಿಮ್ಮ ಟೀಚರ್ಸ್ ಹೆಂಗೆ ಹೇಳಿ ಇದೇ ಮೆಥಡ್ ರೂಢಿ ಮಾಡ್ಕೋರಿ. ಸ್ವಲ್ಪ ನಿಮ್ಮ ಟೀಚರ್ಸ್ ಹೇಳೋದ್ರಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದು ಅಂದ್ರೆ ಹಿಂಗೆ ರೂಢಿ ಮಾಡ್ಕೋರಿ, 100% ಕರೆಕ್ಟ್ ಐತಿ ಇದು. ಯಾಕಂದ್ರೆ ವಿಡಿಯೋ ಇರ್ತೈತಿ, ಇದನ್ನು ರಿಪೀಟ್ ರಿಪೀಟ್ ನೋಡ್ತಿರ್ತೀರಿ. ಈ ಮೆಥಡ್ಗೆ ಸೆಟ್ ಮಾಡ್ಕೊ, ತಿಳಿತಾವ ಇಲ್ಲ? ಸಣ್ಣ ಪುಟ್ಟ ಚೇಂಜಸ್ ಇರ್ಬೋದು ನಿಮ್ಮ ಟೀಚರ್ಸ್ ಹೇಳಿದ್ದಕ್ಕೂ ನಾ ಹೇಳಿದ್ದಕ್ಕೂ ಇಷ್ಟ, ತಿಳಿತಲ್ಲ? ಇಂಥವ ನಾಲ್ಕೈದು ಪ್ರಾಬ್ಲಮಿಗೆ ರಿಪೀಟ್ ಆಗ್ತಾವೆ.